SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ನಿದರ್ಶನ ನಿಮ್ಮ ಮುಂದೆ ಇದೆ. ರಾಜಣ್ಣವರು ಯಾರು ಒಬ್ಬರೇ ದುಡ್ಡು ಕೊಟ್ಟು ರಾಜಕಾರಣ ಮಾಡಿದವರಲ್ಲ. ಆ ತರ ಕ್ಷೇತ್ರ ಈ ಕ್ಷೇತ್ರ, ಸ್ವಾಭಿಮಾನ ಕ್ಷೇತ್ರ. ಈ ಕ್ಷೇತ್ರ ಅಡಿಪಾಯಿಗೆ ಬಿದ್ದೋಗ್ಬಿಡಿ, ಹಿಂದಕ್ಕೆ ಬಿದ್ದೋಗ್ಬಿಟ್ಟಿದೆ ಜಿಲ್ಲೆಯಲ್ಲಿ. ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ದೇವಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿಮಿಂಚಣಿ ಒಳಗಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು, ಮುಳ್ಳುಗಳು ಇನ್ನ ದಾರಿಗೆ, ಅದು ಕೂಡ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಗುಂಡಿಗಳು ಕೂಡ ಮುಚ್ಚಿಲ್ಲ. ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನನ್ನ ಒಂದೇ ಧ್ಯೇಯ, ದೇಶದಲ್ಲಿ ಒಂದು ಎರಡು ಇರ್ತಕ್ಕಂಥ MP ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ಸ್ನೇಹಿತರೆ, ಏನು ಇತ್ತೀಚೆಗೆ ದಿಬ್ಬರಳ್ಳಿ BJP ಕಾರ್ಯಕ್ರಮದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಸಿಕ್ಕಲ್ ರಾಮಚಂದ್ರಗೌಡರು ಹೊಸದಾಗಿ ನೂತನವಾಗಿ ಏನು BJP ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅವರು ಮಾತಾಡಬೇಕಾದ್ರೆ ಸ್ವಲ್ಪ ಮಾತು ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕಂತ ಕೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಈ ಒಂದು ಕಾಂಗ್ರೆಸ್ ಪಕ್ಷದ ಬೇರು ಸಮೇತ ಕಿತ್ತಾಕ್ಬೇಕಂತ ಬಿಟ್ಟು ಹೇಳ್ತಾ ಇದ್ದಾರೆ. ಅದು ಅವರ ಒಂದು ತಿರುಕನ ಕನಸು ಅಂತ ಬಿಟ್ಟು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಮಿಸ್ಟರ್ ರಾಮಚಂದ್ರ ಗೌಡ್ರವರೇ, ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ ಇದೆ ಶಿಡ್ಲಘಟ್ಟದಲ್ಲಿ. ಈ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆದಂಥ ಒಂದು ಕೊಡುಗೆ ಇದೆ. ಈ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಆದಂಥ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ಇದೆ. ಇಂಥ ಸಂದರ್ಭದಲ್ಲಿ ನೀವು ಮಾತಾಡಬೇಕಾದ್ರೆ ಸ್ವಲ್ಪ ನಾಲ್ಗೆ ಬಿಗಿಡ್ಕೊಂಡು ಮಾತಾಡ್ಬೇಕಂತ ಬಿಟ್ಟು ಕೇಳ್ತಾ ಇದ್ದೀನಿ. ನಾನು ರಾಮಚಂದ್ರ ಗೌಡರವರೇ, ಹೋದ ಎಲೆಕ್ಷನಲ್ಲಿ ನಿಮಗೆ ಎಷ್ಟು ಮತ ಬಂದಿತ್ತು, BJP ಪಕ್ಷ ಎಲ್ಲಿತ್ತು, ಮತ್ತು ಯಾವ ರೀತಿ ಈ ಒಂದು BJP ಪಕ್ಷ ಕಟ್ತಾ ಇದ್ದೀರಿ, ಮೂಲ BJP ಎಲ್ಲಿದೆ ಅಂತ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮದೇ ಆದಂಥ ಪಕ್ಷದಲ್ಲಿ BJPಯಲ್ಲಿ ಮೂರು ಭಾಗ ಆಗಿದೆ. ಫಸ್ಟ್ ಅದು ಸರಿ ಮಾಡ್ಕೊಳ್ಳೋಕ್ಕೆ ಇಟ್ಟು ನಾನು ಈ ಮೂಲಕ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಮಿಸ್ಟರ್ ರಾಮಚಂದ್ರ ಗೌಡ್ರೆ, ಏನೊಂದು BJP ಪಕ್ಷದಿಂದ ನೀವು ಸ್ಪರ್ಧೆ ಮಾಡಿ ಈ ಒಂದು ಎಲೆಕ್ಷನ್ಗೆ ಬಂದಿದ್ದೀರಿ, ಆದರೆ ಸ್ವಾಗತ ಮಾಡ್ತೀರಿ. ಆದರೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿಮ್ಮ ಪಕ್ಷದ ನೀವು ಕೆಲಸ ಮಾಡ್ಕೊಳ್ಳಿ. ಅದೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ತಂಟೆ ಬಂದರೆ ನಾವು ಯಾವತ್ತೇ ಆಗಲಿ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.